ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲಿಗೆ ಚಾಕ್ ಹಾಕ್ತಾರೆ ಅಂದ್ರೆ ಇವರ ಮನಸ್ಥಿತಿ ಎಂತದ್ದು ಅಂತ, ಇವರ ವಿರುದ್ಧವಾಗಿ ಯಾವ ತರ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ತಾವು ಆಗ್ರಹ ಮಾಡ್ತೀರಾ?
ಇದೊಂದು ಮಿನಿ ಪಾಕಿಸ್ತಾನ ಕ್ರಿಯೇಟ್ ಮಾಡೋ ಅಂತ ಒಂದು ಹುನ್ನಾರ ಅಂತ ಸ್ಪಷ್ಟವಾಗಿ ಆಗ್ತಾ ಇದೆ. ಇಲ್ಲ ಅಂದ್ರೆ ಇಲ್ಲಿ ಪೊಲೀಸರು ಬಂದ್ ಭಯಕ್ಕೆ ಭಯ ಬೀಳ್ತಾರೆ. ನೋಡಿದೆ ನಾನು, ಪೊಲೀಸರು ಹಿಂದೆ ಮುಂದೆ ನೋಡ್ತಾರೆ, ಭಯ ಒಳಕ್ ಬರಕ್ಕೆ, ನನ್ ಜೊತೆ ಬರಕ್ಕೆ ಭಯ ಬೀಳ್ತಾರೆ ಪೊಲೀಸರು, ಎಲ್ಲಿ ನಮ್ಮನ್ನು ಹೊಡೆದಾಕ್ಬಿಡ್ತಾರೋ ಅಂತ ಹೇಳಿ ಭಯ ಬೀಳ್ತಾರೆ. ಆ ಪರಿಸ್ಥಿತಿ ಇಂಥ ಇದೆ. ಇಂಥ ಗೂಂಡಾಗಳನ್ನ ಬೆಳೆಸ್ತಾ ಇರುವಂತ ಈ ಕಾಂಗ್ರೆಸ್ ಅವರು ಇವತ್ತು ಅವ್ರಿಗೆ ದೇಶ ಮುಖ್ಯ ಅಲ್ಲ, ಅವ್ರಿಗೆ ಧರ್ಮ ಮುಖ್ಯ ಅಲ್ಲ, ಅವ್ರಿಗೆ ಅಧಿಕಾರ ಮುಖ್ಯ. ಅಧಿಕಾರಕ್ಕೋಸ್ಕರ, ವೋಟ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ಸಂಕ್ರಾಂತಿ ದಿನನೇ ಗೋವುಗಳನ್ನ ಕೊಲ್ತಾರೆ ಅಂತ ಹೇಳಿದ್ರೆ ಲೆಕ್ಕ ಹಾಕೊಳ್ಳಿ, ಇವ್ರಿಗೆ ಜಿಹಾದಿಗಳ ಅಂದಿರ ಇನ್ನೇನ್ ಅನ್ಬೇಕು ಇವ್ರಿಗೆ.
ಸರ್, ತಾವು ಹೇಳಿದಂತೆ ಪೊಲೀಸರೇ ಒಳಗ್ ಬರ್ಲಿಕ್ಕೆ ಏರಿಯಾದೊಳಗೆ ಎದುರ್ತಾರೆ ಅನ್ನೋಂತಾದ್ರೆ ಇಲ್ಲಿರುವಂತ ಜನಸಾಮಾನ್ಯರ ಕತೆ ಏನು ಅಂತ?
ಜೀವ ಕೈಯಲ್ಲಿ ಹಿಡ್ಕೊಂಡು ಬದುಕ್ತಾರೆ. ಇಲ್ಲಿ ಹಿಂದೂಗಳು ಯಾರ್ಯಾರು ಇದ್ದಾರೋ ಅವ್ರ ಜೀವನ ಕೈಯಲ್ಲಿ ಹಿಡ್ಕೊಂಡು ಪ್ರತಿದಿನ ಬದುಕ್ಬೇಕು. ಪ್ರತಿದಿನ ಮಚ್ಚು ಲಾಂಗ್ಗಳನ್ನ ನೋಡ್ ಬದುಕ್ಬೇಕು. ಮನೆ ಒಳಗಡೆ ಆರು ಗಂಟೆ ಆದ್ರೆ ಮನೆ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು. ಇಲ್ಲ ಅಂದ್ರೆ ಬದುಕಿಗೆ ಇಲ್ಲಿ ಬದುಕಿಗೆ ಗ್ಯಾರಂಟಿ ಇಲ್ಲ. ಈ ಏರಿಯಾದಲ್ಲಿ ಬದುಕು ಅಂತದಕ್ಕೆ ಗ್ಯಾರಂಟಿ ಇಲ್ಲ. ಈ ಕಾಂಗ್ರೆಸ್ ಬಂದ್ರೇನೆ ಇದು. ಕಾಂಗ್ರೆಸ್ ಇಲ್ಲ ಅಂದ್ರೆ ಇಲ್ಲಿ ಯಾವನು ಬಾಲ ಬಿಚ್ಚಲ್ಲ, ಒಬ್ಬನು ಕೂಡ ಬಾಲ ಬಿಚ್ಚಲ್ಲ. ಕಾಂಗ್ರೆಸ್ ಬಂದ್ರೆ ಎಲ್ಲ ರೌಡಿಗಳು ಬೀದಿಗೆ ಬಂದ್ಬಿಡ್ತಾರೆ ಇಲ್ಲಿ.
ಸರ್, ಕಡೆದಾಗಿ ತಾವು ಕೂಡ ಸ್ಪಾಟಿಗೆ ಎಂಟ್ರಿ ಕೊಟ್ಟಿದ್ರಿ, ಅಲ್ಲಿ ನೋಡಿದ್ರಿ ಎಷ್ಟು ರಕ್ತ ಇತ್ತು ಅಂತ ಹೇಳಿದ್ರೆ ಏನ್ ಅನ್ನಿಸ್ತು ಸರ್ ಅದನ್ನ ನೋಡಿದಾಗ, ಆ ದೃಶ್ಯ ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತು?
ಅಲ್ಲ, ಕಣ್ಣಲ್ಲಿ ನೀರ್ ಬರೋ ಅಂಥದ್ದು, ರಕ್ತ ಹರಿದು ಹೋಗಿದೆ, ಲೀಟರ್ಗಟ್ಟಲೆ ಹರಿದು ಹೋಗಿದೆ ಅಂತ ಅಷ್ಟು ಮನಸ್ಥಿತಿ ಇರ್ತಕ್ಕಂಥ ಜಿಹಾದಿಗಳ ಗುಂಪು ಈ ಭಯೋತ್ಪಾದಕರು ಇದಲ್ಲ, ಭಯೋತ್ಪಾದಕರೇ ಅನ್ಬೇಕು ಅವ್ರನ್ನೆಲ್ಲ. ಆ ರೀತಿಯ ಗುಂಪು ಇದು ಮಾಡಿರುವಂಥದ್ದು. ಹೇಯ ಕೃತ್ಯವನ್ನ ಮಾಡಿದ್ದಾರೆ. ಸರ್ಕಾರ ಇದುವರೆಗೂ ಒಬ್ಬರು ಕೂಡ ಇದ್ರ ಬಗ್ಗೆ ಒಂದು ಚಕಾರ ಇಲ್ಲ. ಯಾಕಂದ್ರೆ ಓಟ ಓಡ್ತೈತೆ
ಸರ್, ಕಡೆಯದಾಗಿ ಈಗಾಗಲೇ ಕೂಡ ಇಲ್ಲಿರುವ ಪೊಲೀಸರಿಗೆ ಮತ್ತೆ ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಏನು ಆಗ್ರಹ ಮಾಡ್ತೀರಾ ಸರ್?
ನೋಡಿ. ಸರ್ಕಾರ ಏನಾನ ಮಾನ ಮರ್ಯಾದೆ ಇದ್ರೆ ಈ ಸರ್ಕಾರಕ್ಕೆ, ಸರ್ಕಾರ ಬದುಕಿದೆ ಅಂತ ಹೇಳಿದ್ರೆ ಕ್ರಮ ತೆಗೆದುಕೊಳ್ಳಿ. ನಿಮ್ ದೇವಸ್ಥಾನಗಳೆಲ್ಲ ನಾಟಕಕ್ಕೆ ಹೋಗ್ತಿರಲ್ಲ, ದೇವಸ್ಥಾನಗಳಿಗೆ ಹೋಗಬೇಡಿ ನೀವು. ನಾಟಕ ನಿಮ್ ನಾಟಕದ ಕಂಪನಿ ನಿಮ್ದು. ಇಲ್ಲಿ ಬಂದು ನಿಜವಾದಂತ ಗೋವುಗಳೇನಿದೆ ಆ ಗೋವುಗಳಿಗೆ ಆಗಿರುವಂತ ಅನ್ಯಾಯದ ಬಗ್ಗೆ ಈ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಇಲ್ಲ ಅಂದ್ರೆ ನಾವು ಹೋರಾಟವನ್ನ ಮಾಡ್ತೀರಿ. ಈ ಆಸ್ಪತ್ರೆ ಉಳಿಸೋಕ್ಕೂ ಹೋರಾಟ ಮಾಡಿದೀರಿ ನಾವು, ಈ ಗೋವನ್ನು ಉಳಿಸೋಕ್ಕೂ ಹೋರಾಟವನ್ನ ಮಾಡ್ತೀವಿ.
ಅಂದ್ರೆ ಇವಿಷ್ಟು ಕೂಡ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ Ashok ಅವರ ಮಾತು. ಕ್ಯಾಮರಾ ಪರ್ಸನ್ ಶ್ರೀಕಾಂತ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.